ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಬಂದು DG Ravikumar ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಭಾಳಷ್ಟು ಜನಗಳಲ್ಲಿ ಇರ್ತಕ್ಕಂಥ ಸಮಸ್ಯೆ ಮನೆಗಳಲ್ಲಿ ಆರ್ಥಿಕವಾಗಿ ಆಗ್ಬೋದು, ಅಥವಾ ಆರೋಗ್ಯಪರವಾಗಿ ಆಗ್ಬೋದು, ಅಥವಾ ಮನಸ್ತಾಪಗಳಾಗ್ಬೋದು. ಇದೇ ರೀತಿ ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇರ್ತದೆ. ಒಂದಲ್ಲ ಒಂದು ರೀತಿಯಲ್ಲಿ ಮನಸ್ತಾಪಗಳು ಬರ್ತಾ ಇರ್ತವೆ, ನೆಮ್ಮದಿ ಇರೋದಿಲ್ಲ, ಗಂಡ ಹೆಂಡತಿ ಜಗಳಗಳು, ಒಬ್ಬರಲ್ಲಿ ಒಬ್ರು ಇರೋದಿಲ್ಲ, ಮಕ್ಕಳನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ. ಇದು ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇರ್ತಕ್ಕಂಥ ದೊಡ್ಡ ಸಮಸ್ಯೆ. ಇವತ್ತು ನಾವು ಒಂದು ಕಾಡು ಕಡೆಗೆ ಬಂದಿದ್ದೀವಿ. ಬಹಳಷ್ಟು ನೋಡಿ, ಇದು ವಿಪರೀತವಾಗಿರ್ತಕ್ಕಂಥ ಕಾಡಿದು, ಕಾಡು ಪ್ರದೇಶ. ಅದೇ ರೀತಿ ಇಲ್ಲಿ ಗವಿಗಳಿದ್ದಾವೆ, ಅದನ್ನು ಸ್ವಲ್ಪ ಇದರಲ್ಲಿ ಆ್ಯಡ್ ಮಾಡ್ತೀವಿ ನೋಡಿ. ಅದು ಈ ಕಾಡು ಪ್ರದೇಶಕ್ಕೆ ಬಂದಾಗ ನಮಗೆ ಕೆಲವು ಮೂಲಿಕೆಗಳು, ಅದ್ಭುತವಾಗಿರ್ತಕ್ಕಂಥ ಮೂಲಿಕೆಗಳು ಕಾಣಿಸ್ತವೆ. ಕಂಡಾಗ ಅದನ್ನು ಜನಗಳಿಗೆ ಪರಿಚಯಿಸುವಂಥ ಒಂದು ಗುಣ ನಮ್ಮಲ್ಲಿ ಇರೋದ್ರಿಂದ ಇಂಥದ್ದು ಇಂಥದಕ್ಕೆ ಯೂಸ್ ಆಗುತ್ತೆ ಅಂತ ನಾವು ತೋರಿಸ್ತಾ ಇರ್ತೀವಿ. ಈಗ ಗಂಡ ಹೆಂಡತಿ ಸಮಸ್ಯೆಗಳಾಗ್ಬೋದು ಅಥವಾ ಮನೆಯಲ್ಲಿ ಆರ್ಥಿಕ ಸಂಕಷ್ಟಗಳಾಗ್ಬೋದು, ಇಂಥ ಸಮಸ್ಯೆಗಳಿದ್ದಾಗ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಧೂಪಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತುಗಳನ್ನು ನಾವು ಕಲಗಿಸ್ಕೊಡ್ತೀವಿ. ಅದೇ ರೀತಿ ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಗಂಡ ಹೆಂಡತಿ ಜಗಳ ಯಾಕೆ ಬರುತ್ತೆ ಅಂತಂದರೆ, ಒಂದು ದೈಹಿಕವಾಗಿ ಮನೆಯಲ್ಲಿ ಸರಿಯಾದ ಸುಖ ಸಿಗದೇ ಇದ್ದಾಗ ಗಂಡ ಹೆಂಡತಿಯಲ್ಲಿ ವಿರಸ ಬರ್ತಾ ಇರ್ತದೆ. ಎರಡನೇದು, ಆರ್ಥಿಕವಾಗಿ ಸಮಸ್ಯೆಗಳಿದ್ದಾಗಲೂ ಈ ಗಂಡ ಹೆಂಡತಿ ಸಮಸ್ಯೆಗಳು ಬರ್ತಿರ್ತವೆ. ಅಥವಾ ಯಾವುದೇ ಒಂದು ಸಣ್ಣ ಪಣ್ಣ ಜಗಳಗಳು, ಅಥವಾ ಗಂಡ ಪರಸ್ತ್ರೀಯರ ವ್ಯಾಮೋಹದಿಂದ ಆಗಲಿ, ಅಥವಾ ಹೆಂಡತಿ ಪರ ಗಂಡಸರ ವ್ಯಾಮೋಹದಿಂದ ಆಗಲಿ, ಅವರು ಹಂಗೋಗ್ತಾ ಇದ್ದಾರೆ, ಇವರು ಹಿಂಗೋಗ್ತಾ ಇದ್ದಾರೆ ಅನ್ನೋ ಒಂದು ವಿರಸಗಳು ಮನಸ್ಸಲ್ಲಿ ಕಾಡ್ತಾ ಇರ್ತವೆ. ಅಂತ ಅವರಿಗೆ ನಾನು ಇವತ್ತು ಒಂದು ರೆಮಿಡಿ ತೋರಿಸ್ಕೊಡ್ತೀನಿ. ಅದನ್ನು ಏನಪ್ಪ ಅಂತಂದರೆ ನೋಡಿ, ವಶೀಕರಣ ಗಿಡ ಅಂತ ಕರೀತಾರೆ. ಇದು ಬಟ್ಟಂಟು ಅಂತ ಗಿಡ ಅಂತ ಕರೀತಾರೆ. ಬಟ್ಟೆ ಅಂಟ್ಕೊಳ್ತದೆ ಇದು. ಯಾವ ರೀತಿ ಅಂತಂದರೆ ನೋಡಿ, ಇದು ಇದರಲ್ಲಿ ಎಣ್ಣಿದೆಯಲ್ಲ ನೋಡಿ, ಹಾಕೊಂಡ್ರೆ ನೋಡಿ ಬಿಡೋದಿಲ್ಲ, ಸುಮ್ಮನೆ ಹಂಗೆ ತಗಲ್ಕೊಂಡ್ರೆ ಸಾಕು ನೋಡಿ, ಈ ಥರ ಇದು ಮೆತ್ಕೊಂತದೆ. ಇದನ್ನು ಬಟ್ಟಂಟು ಅಂತ ಕರೀತಾರೆ. ಈ ಬಟ್ಟಂಟು ಗಿಡ ಏನಪ್ಪ ಯೂಸ್ ಆಗುತ್ತೆ ಅಂತಂದರೆ, ಗಂಡ ಹೆಂಡತಿಲಿ ನೋಡಿ ಚರ್ಮಕ್ಕೂ ಬಿಡೋದಿಲ್ಲ ಇದು. ಹಿಂಗೆ ಮೆತ್ಕೊಂಡ್ರೆ ಚರ್ಮನೂ ಬಿಡೋದಿಲ್ಲ ನೋಡಿ, ಈ ಥರ ಈ ರೀತಿ ಚರ್ಮಕ್ಕೆ ಮೆತ್ಕೊಂಡ್ಬಿಡ್ತದೆ ಇದು, ಈ ಮುಳ್ಳು ಅದು. ಇದನ್ನು ಬಟ್ಟಂಟು ಅಂತ ಕರಿತೀವಿ. ಈ ಒಂದು ಗಿಡ ಇರ್ತಕ್ಕಂಥ ಗುಣ ನೋಡ್ರಿ, ಇದು ಯಾವುದೇ ಒಂದು ಬಟ್ಟೆನ ಆಗ್ಬೋದು, ಮನುಷ್ಯನ ಚರ್ಮವನ್ನಾಗಲಿ, ಆ ರೀತಿ ಈ ಗಿಡನ ನಾವು ಎಲ್ಲಿ ಸಿಗುತ್ತೆ ಅನ್ನೋದನ್ನ ಶೇಖರಣೆ ಮಾಡ್ಕೋಬೇಕು. ಈ ಗಿಡ ನಮ್ಗೆ ಸಿಕ್ಕಾಗ ನಾವೇನು ಮಾಡ್ಕೋಬೇಕು ಅಂತಂದ್ರೆ, ಸುತ್ತಮುತ್ತ ಹಳ್ಳಿಗಳಲ್ಲಿ, ಹೊಲ ಗದ್ದೆಗಳಲ್ಲಾಗ್ಬೋದು ಅಥವಾ ಬೇರೆ ಕಡೆಗಳಲ್ಲಾಗ್ಬೋದು, ನಿಮಗೆ ಸಿಕ್ಕಾಗ ಈ ಒಂದು ಗಿಡನ ನೋಡಿಟ್ಕೊಳ್ಳಿ. ನೋಡಿಕೊಂಡು ಶನಿವಾರದ ದಿನ ಸಂಜೆ ಅಂದರೆ ಸೂರ್ಯೋದಯ ಆದ ನಂತರ ಅದನ್ನು ಗೋಧೂಳಿ ಸಮಯ ಅಂತ ಕರಿತೀವಿ. ಸೂರ್ಯ ಮುಳುಗ್ತಾ ಇರಬೇಕಾದ್ರೆ ಅದನ್ನು ಗೋಧೂಳಿ ಸಮಯ ಅಂತ ಕರಿತೀವಿ. ಆ ಸಮಯದಲ್ಲಿ ಹೋಗಬೇಕು. ಇದಕ್ಕೆ ಧೂಪ ದೀಪ ನೈವೇದ್ಯಗಳನ್ನು ಮಾಡಬೇಕು. ಯಾವ ರೀತಿ? ಒಂದು ಚೆಂಬು ನೀರು ತಗೊಂಡು, ತಂಬಿಗೆ ನೀರು ತಗೊಂಡೋಗಿ ಬುಡಕ್ಕೆ ಹಾಕ್ಬಿಟ್ಟು ಫಸ್ಟ್ ಶುದ್ಧಿ ಮಾಡ್ಕೊಳ್ಳಿ. ಆಗ ಬುಡದಲ್ಲಿ ಶುದ್ಧಿ ಮಾಡಿ ಒಂದು ನೀರು ಹಾಕಿ, ಒಂದು ಚೆಂಬು ನೀರು ಹಾಕ್ಬಿಟ್ಟು ಅದಕ್ಕೇನು ಮಾಡಬೇಕು ಅಂತಂದರೆ ಒಂದು ಎರಡು ಅರಿಶಿಣ ಕುಂಕುಮ ಇಡಿ, ಎರಡು ಅಗರಬತ್ತಿ ಅಂಟಿಸಿ ಮಂಗಳಾರತಿ ಮಾಡಿಬಿಟ್ಟು ಆ ಗಿಡನ ಪೂರ್ವ ದಿಕ್ಕು ಮುಖ ಮಾಡ್ಕೋಬೇಕು. ಮುಖ ಮಾಡ್ಕೊಂಡು ಆ ಗಿಡನ ಹಿಡ್ಕೊಂಡು ನೀವು ಹೇಳಬೇಕು ಏನಂತ, ನಮ್ಮ ಮನೆಯಲ್ಲಿ ಈ ರೀತಿ ಸಮಸ್ಯೆ ಇದೆ, ನಮ್ಮಲ್ಲಿ ಗಂಡ ಹೆಂಡತಿಗಾಗಲಿ ಹೆಂಡತಿ ಗಂಡನಿಗಾಗಲಿ ಸಮಸ್ಯೆ ಇದೆ, ಈ ರೀತಿ ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡ್ಕೋಬೇಕು ಅದನ್ನು ಹೇಳ್ಬೇಕು ಆ ಗಿಡದ ಹತ್ರ. ಈ ರೀತಿ ಸಮಸ್ಯೆ ಇದೆ, ಅದನ್ನು ನಮಗೆ ಪರಿಹಾರ ಮಾಡಿಕೊಡಿ ಅಂತ ಆ ಗಿಡನ ವನದೇವತೆ ಅಂತ ಕರೀತಾರೆ ಅದನ್ನು. ಆ ವನದೇವತೆನ ನೀವು ಮನಸ್ಸಲ್ಲಿ ತಿಳ್ಕೊಂಡು ಏನು ಮಾಡಬೇಕು, ಹಿಡ್ಕೊಂಡು ಒಂದು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ನಾನು ನಾಳೆ ಬೆಳಗ್ಗೆ ಬರ್ತಾ ಇದ್ದೀನಿ, ಸೂರ್ಯೋದಯಕ್ಕೆ ಮುಂಚಿತವಾಗಿ ಬಂದು ನಿನ್ನನ್ನು ತಗೊಂಡು ಹೋಗ್ತೀನಿ. ತಗೊಂಡು ಹೋಗ್ಬೇಕಾದ್ರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ನೀನು ಪರಿಷ್ಕಾರ ಮಾಡಿಕೊಡ್ಬೇಕು ಅಂತೇಳಿ ಆ ದೇವತೆಗೆ ಪೂಜೆ ಮಾಡಿ ಒಂದು ಮೈ ಮೇಲಿರ್ತಕ್ಕಂಥ ಒಂದು ನೂಲು ಪೋಗ್ ತಗೊಳ್ಳಿ. ನೂಲು ಪೋಗ್ ತಗೊಂಡು ಆ ಒಂದು ಗಿಡಕ್ಕೆ ಬುಡದಲ್ಲಿ ಕಟ್ಬಿಡಿ. ಕಟ್ಬಿಟ್ಟು ಬಂದ್ಬಿಡಿ. ಬಂದ ಮೇಲೆ ಹಿಂದಕ್ಕೆ ತಿರುಗಿ ನೋಡದೆ ಬರಬೇಕು. ಅದಾದ ನಂತರ ಮಾರನೇ ದಿನ ಭಾನುವಾರದ ಬೆಳಗ್ಗೆ ಸೂರ್ಯೋದಯಕ್ಕೆ ಮೊದಲೇ ಹೋಗಬೇಕು. ಹೋಗ್ಬಿಟ್ಟು ಆ ಗಿಡನ ಬೇರುಗಳ ಸಮೇತ ಯಾವುದೋ ಗುದ್ಲಿ ಗಿದ್ಲಿ ತಗೊಂಡಾಗಿಬಾರ್ದು. ನೀರು ರಟ್ಟು ಬಂದಿರ್ತೀರ, ಸ್ವಲ್ಪ ನೆಂದಿರ್ತದೆ ಎಲ್ಲ ಚೆನ್ನಾಗಿ. ಅವಾಗ ಏನು ಮಾಡಬೇಕು, ಹಿಡ್ಕೊಂಡು ಎಳಿಬೇಕು. ಎಳ್ಕೊಂಡಾಗ ಅದು ಟೋಟಲ್ ಆಗಿ ಬರ್ತದೆ. ಅದನ್ನು ತಗೊಂಡೋಗಿ ಭಸ್ಮ ಮಾಡಿ, ಯಾವ ರೀತಿ ಅಂದರೆ ಸಣ್ಣ ಸಣ್ಣ ಕಡ್ಡಿಗಳು ಮುರಿದ್ಬಿಟ್ಟು ಒಂದು ಕಡೆ ಶೇಖರಣೆ ಮಾಡಿ ಇಟ್ಕೊಳ್ಳಿ. ಮಾಡಿಬಿಟ್ಟು ಒಣಗದ ಮೇಲೆ ಅದನ್ನು ಭಸ್ಮ ಮಾಡ್ಕೊಳ್ಳಿ. ಯಾವ ರೀತಿ ಸುಟ್ಟು ಬಿಡಿ, ಒಂದೆರಡು ಕರ್ಪೂರ ಹಾಕ್ಬಿಟ್ಟು ಸುಟ್ಟು ಬಿಟ್ರೆ ಅದು ಪೂರ್ತಿ ಬೂದಿ ಆಗೋಯ್ತದೆ. ಆ ಬೂದಿ ಬಂದಿರತಕ್ಕಂಥದ್ದನ್ನು ಎತ್ಕೊಂಡು ನಮ್ಮ ಬಾಯಲ್ಲಿರ್ತಕ್ಕಂಥ ವಾಕಾಮೃತ ಅಂತ ಕರಿತೀವಿ, ಬಾಯಲ್ಲಿರ್ತಕ್ಕಂಥ ಎಂಜಿಲು, ಅದನ್ನು ಬೆರೆಸಿ ಒಂದು 3 ದಿನ ಅಥವಾ 5 ದಿನ 11 ದಿನ, ಮೊಂಡು ಜನ ತುಂಬ ಜನ ಮೊಂಡಾಗಿರ್ತಾರೆ, ಅಂಥವ್ರಿಗೆ ಒಂದು 5 ದಿನ ಊಟದಲ್ಲಿ ಬೆರೆಸ್ಕೊಡ್ತಾ ಬಂದರೆ ನಿಮಗಿರ್ತಕ್ಕಂಥ ಆ ಸಮಸ್ಯೆ ಏನೋ ಗಂಡ ಹೆಂಡತಿಲಿ ವಿರಸ ಇರ್ಬೋದು, ಒಬ್ಬರನ್ನ ಇಟ್ಕೊಂಡಿದ್ದಾರೆ, ನಮ್ಮ ಯಜಮಾನ್ರು ಅವ್ರನ್ನ ಇಟ್ಕೊಂಡವ್ರೆ, ನನ್ನ ಹೆಂಡತಿ ಇವ್ರನ್ನ ಇಟ್ಕೊಂಡವ್ರೆ ಅನ್ನೋ ಒಂದು ಸಮಸ್ಯೆಗಳಾಗ್ಬೋದು. ಇವೆಲ್ಲ ಪರಿಷ್ಕಾರ ಆಗ್ತಾ ಬರ್ತವೆ. ಅಕಸ್ಮಾತ್ ನಿಮ್ಗೆ ಸಿಗಲಿಲ್ಲ, ನಮ್ಗೆ ಈ ಥರ ಸಮಸ್ಯೆಗಳಿದ್ದಾವೆ ಅಂತಕ್ಕಂಥವ್ರು ಯಾರು ಇದ್ರಿದ್ರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿ ಆಗ್ಬೋದು, ಮನೆಗೆ ಇರ್ತಕ್ಕಂಥ ಸಮಸ್ಯೆಗಳಿಗೆ ಧೂಪ ಆಗ್ಬೋದು, ನಮ್ಮಲ್ಲಿ ಸಿಗ್ತವೆ. ಅದನ್ನು ಮಾಡಿ ಆ ಸಮಸ್ಯೆನ ಬಗೆಹರಿಸ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.